ಈಗ ನೆಕ್ಸ್ಟ್ ಬಜೆಟ್ ಒಳಗೆ ಅಟ್ಲೀಸ್ಟ್ ಒಂದು ಟೆನ್ ಇಯರ್ಸ್ ಕೊಡಿ ಅಂತೇಳಿ ಕೇಳಿದ್ದೀನಿ. ಹೆಚ್ಚು ಇದೇನು ಬರಲ್ಲ ಬಜೆಟಲ್ಲಿ, ಅಬೌಟ್ ಏಯ್ಟ್ ಹಂಡ್ರೆಡ್ ಕ್ರೋರ್ಸ್ ಬರುತ್ತೆ. ಅದು ಯಾರಾದರೂ ಅನುದಾನಕ್ಕೆ ಒಳಪಡಿಸ್ತೀವಿ ಅಂತ ಹೇಳಿದರೆ, ಯಾಕೆಂದರೆ ಏನಾಗ್ತದೆ, ಕೆಲವರೆಲ್ಲ ಈಗ ದ್ವಿಭಾಷಾ ಶಾಲೆಗಳಿಗೆ ಜಾಸ್ತಿ ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ. ಬೇರೆ they can learn, ಕನ್ನಡನೂ ಕಲಿಬೋದು, ಇಂಗ್ಲೀಷು ಕಲಿಬೋದು ಅನ್ನೋದಕ್ಕೆ ಆ ಕಡೆಗೆ ಒತ್ತು. ಈ ಕೆ ಪಿ ಎಸ್ ಮಾಡಲೆಲ್ಲ ಅದೇ ಮಾಡಲ್ ಇರೋದ್ರಿಂದ ಈಗ ನಾವು ಕೂಡ ಅದನ್ನು ಮಾಡೋದ್ರಿಂದ, ಬಟ್ ನೈಂಟಿ ಫೈವ್ ವರ್ ನೈಂಟಿ ಫೈವಿಂದ ಟೂ ತೌಸಂಡ್ ಫೈವ್ವರೆಗೂ ಕೊಡಿ ಅಂತ ಹೇಳಿ ನಾನು ಮನವಿಯನ್ನು ಮಾಡಿದ್ದೀನಿ. ವಿಧಾನಸೌಧದಲ್ಲೂ ಕೂಡ ಮೇಲ್ಮನೆಯಲ್ಲಿ ಪ್ರಶ್ನೆ ಬಂದಾಗ ನಾನು ಹೇಳಿದ್ದೀನಿ, ಆರ್ಥಿಕ ಇಲಾಖೆಯಲ್ಲಿ ಅವರು ಇದು ಕೊಟ್ಟಿದ್ದಾರೆ ಎಷ್ಟು ಖರ್ಚಾಗುತ್ತೆ ಅಂತ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೂರು ಸತಿ ನಾನು ಮಾತಾಡಿದೆ. ಸರಿ, ನೆಕ್ಸ್ಟ್ ಮಾ ಯಾಕೆಂದರೆ ಏನೇ ಮಾಡಿದ್ರು ನೆಕ್ಸ್ಟ್ ಇಯರ್ಗೆ ಅದು ಅನ್ವಯ ಆಗೋದು. ಯಾಕೆಂದ್ರೆ ಟೀಚರ್ಸ್ ರಿಕ್ರೂಟ್ಮೆಂಟಿಗೆ ನಾನು ಕಾನ್ಸಂಟ್ರೇಟ್ ಜಾಸ್ತಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಈ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಮೇಲೆ ನಾನು ತಗೊಳ್ಬೇಕಾಗಿತ್ತು. ಅದಕ್ಕೆ ಈಗ ನೆಕ್ಸ್ಟ್ ಟಿ ಇ ಟಿ ಎಲ್ಲ ಮಾಡಿ ಅದನ್ನು ಆದಷ್ಟು ಬೇಗ ತಗೊಳ್ತಕ್ಕಂಥ, ಅಬೌಟ್ ಐದು ಸಾವಿರದ ಚಿಲ್ಲರೆ ಅನುದಾನಿತ ಶಾಲೆ, ಒಂದು ಹದಿಮೂರು ಸಾವಿರ ಚಿಲ್ಲರೆ ಸರ್ಕಾರಿ ಶಾಲೆಯಲ್ಲಿ ನನಗೆ ಅದು ಅರ್ಜೆಂಟ್ ಬೇಕಾಗಿದೆ. ಮತ್ತು ಕನ್ನಡ ಮಾಧ್ಯಮಕ್ಕೆ ಸಹಕಾರ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಆದ್ಯತೆ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಸೆ ಇದೆ ಅದು. ನೆಕ್ಸ್ಟು ಅದನ್ನು ತಗೊಳ್ತೀವಿ. ಆದರೆ ಅನುದಾನಿತ ಶಾಲೆಗೆ ಏನು ಎರಡು ಸಾವಿರದ ಹದಿನಾರವರೆಗೂ ಗ್ರಾಂಟ್ ಇನ್ ಏಡ್ವರೆಗೂ ಇತ್ತು, ಅದನ್ನು ಇವತ್ತವರೆಗೂ ನಾವು ತಗೊಂಡಿಲ್ಲ. teacher's recruitment ಅವರಿಗೆ ಇಪ್ಪತ್ತರವರೆಗೂ ನಾವು ಆಗಲೇ ಮಾಡಿದ್ದೀವಿ. ನಾವು ಬಂದು ಎರಡೂವರೆ ವರ್ಷ ಆದ್ರೂ ಐದು ವರ್ಷದ್ದು ಓಪನ್ ಅಪ್ ಮಾಡಿದ್ದೀವಿ. ನೆಕ್ಸ್ಟ್ ಇಯರ್ಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು
Nineteen ninety five to two thousand five.
to two thousand five ನಾನು ಕೇಳಿದ್ದೀನಿ. ಈವನ್ ಐದು ವರ್ಷ ಕೊಟ್ರೇನು ಒಂದೊಂದು ಹಂತಕ್ಕೆ ಸ್ವಲ್ಪ ಸಹಕಾರ ಆಗುತ್ತೆ. ಯಾಕೆಂದರೆ ಕೆಲವರೆಲ್ಲರೂ ಕನ್ನಡ ಮಾಧ್ಯಮನ ಗ್ರಾಂಟ್ ಇನ್ ಏಡ್ ಸಿಗ್ಬೋದು ಅಂತ ಹೇಳಿ ಕೆಲವ್ರು ಮಾಡಿದ್ದಾರೆ. ಬಟ್ ಇದು ಹಿಂದಿನ ಸರ್ಕಾರದವ್ರು ಮಾಡಿಬಿಡ್ಬೇಕಾಯ್ತು, ಅವಾಗ ಸ್ಟ್ರೀಮ್ ಲೈನ್ ಆಗಿದ್ರೆ ಚೆನ್ನಾಗಿರೋದು. ಬಟ್ ಮಕ್ಕಳ ಸಂಖ್ಯೆ ಇದೆಲ್ಲ ಕ್ಯಾಪ್ ಎಲ್ಲ ಇರೋದ್ರಿಂದ ಅವ್ರಿಗೂ ಪಾಪ ಕೆಲವರಿಗೆಲ್ಲ ಕಷ್ಟ ಆಗ್ತಾ ಇದೆ. ಅದನ್ನ ಸ್ವಲ್ಪ ಕಮ್ಮಿ ಮಾಡಿ ಅಂತಾರೆ. ಇದನ್ನೆಲ್ಲದನ್ನು ನೋಡಿಕೊಂಡು ಎಷ್ಟು ಮಟ್ಟಿಗೆ ನಮಗೆ ಹೊರೆ ಪ್ರಶ್ನೆ ಇಲ್ಲ. ಕನ್ನಡದ ಬ ಶಾಲೆ ಬಗ್ಗೆ ನಾನು ಹೊರೆ ನೋಡೋದೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕ್ಲಿಯರಾಗಿ ಹೇಳಿದ್ದಾರೆ. ನಾವು ಈಗ ಸಬ್ಮಿಟ್ ಮಾಡಿದ್ದೀವಿ, ಅವ್ರು ನೋಡೋಣ. ಮಾನ್ಯ ಮುಖ್ಯಮಂತ್ರಿಗಳು ಏನಾದರೂ ಒಂದು ಸಹಕಾರ ಎಸ್ಪೆಷಲಿ ಫಾರ್ ಗ್ರಾಂಟ್ ಇನ್ ಏಡ್ನ ವಿಸ್ತರಣೆ ಮಾಡೋದಕ್ಕೆ ಮಾಡ್ತಾರೆ ಅಂತೇಳಿ ವಿಶ್ವಾಸ ಇದೆ. ನೆಕ್ಸ್ಟ್ ಇಯರಿಗೆ ಅದು ನೆಕ್ಸ್ಟ್ ಬಜೆಟ್ಗೆ ಬರಬೇಕು, ಯಾಕೆಂದರೆ we are already half way through the ಇದು.
ಸರ್, ಈಗ ಸಿ ಎಂ ಬದಲಾವಣೆ ಬಗ್ಗೆ ಯಾರು ಕೂಡ ಮಾತನಾಡಬಾರ್ದು ಅಂತ ಹೈಕಮಾಂಡ್.